ಹಾಯ್ ಎವ್ರಿವನ್, ಇವತ್ತು ನಾನು ಕಡಿಮೆ ಗ್ರಾಮ್ಗಳಲ್ಲಿ ಹೆವಿ ಲುಕ್ ಕೊಡೋ ಗೋಲ್ಡ್ ನೆಕ್ಲೆಸ್ಗಳನ್ನ ತೊಗೊಂಬಂದಿದ್ದೀನಿ. ನೀವು ನೋಡ್ತಿರ್ಬೋದು ಇದು ಎಷ್ಟು ಹೆವಿ ಲುಕ್ ಕೊಡ್ತಿದೆ ಅಂತ, ಲೇಯರ್ ಬೈ ಲೇಯರು. ಅದು ಪೆಂಡೆಂಟು ಅಷ್ಟೇನೆ, ಪೆಂಡೆಂಟು ಜಸ್ಟು ಟೂ ಗ್ರಾಮ್ಸಲ್ಲಿ ಆಗಿರೋದು. ಪೆಂಡೆಂಟು ಲಕ್ಷ್ಮಿ ಪೆಂಡೆಂಟ್ ಆಗಿರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೋಡ್ತಿರ್ಬೋದು ನೀವು. ಅದು ಪೆಂಡೆಂಟ್ ಇಲ್ಲದೇನೆ ಬರೀ ಅದು ಥ್ರೆಡ್ ಥರ ಏನಿದೆ ಅದು ಮಾತ್ರ ನಾವು ತೊಗೋತೀವಿ ಅಂದರೆ ಬರೀ ಫೋರ್ ಗ್ರಾಮ್ಸಲ್ಲಿ ಆಗುತ್ತೆ. ಪೆಂಡೆಂಟು ಟೂ ಗ್ರಾಮ್ಸು, ಓವರಾಲ್ ಇದು ಸಿಕ್ಸ್ ಗ್ರಾಮ್ಸಲ್ಲಿ ಆಗಿರೋವಂಥದ್ದು. ತುಂಬ ಚೆನ್ನಾಗಿದೆ, ನೋಡೋದಕ್ಕೂ ಹೆವಿ ಲುಕ್ ಥರ ಕಾಣಿಸುತ್ತೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಲುಕ್ ಕಾಣಿಸ್ತಿದೆ ಅಂತ. ನೆಕ್ಸ್ಟ್ ಇದು ಬಂದು ಬರೀ ಫೈವ್ ಗ್ರಾಮ್ಸಲ್ಲಿ ಆಗಿರೋವಂಥದ್ದು, ನೋಡ್ಬೋದು ನೀವು. ನೆಕ್ಸ್ಟ್ ಇದು ಸೆವೆನ್ ಗ್ರಾಮ್ಸು. ಅದು ನೋಡಿ, ಇದು ಸೆವೆನ್ ಗ್ರಾಮ್ಸ್ ಅಂತ ನಾವು ಹಾಕ್ಕೊಂಡಾಗ ಕಾಣಿಸೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ. ಮತ್ತು light weight ಇದ್ರೂ ನೋಡೋದಕ್ಕೆ ತುಂಬ ಹೆವಿ ಲುಕ್ ಥರ ಕಾಣಿಸುತ್ತೆ. ಇದು ನಾವು ನೋಡ್ತಿರ್ಬೋದು, ಆಫೀಸ್ ವೇರ್ಗೆಲ್ಲ ಕರಿಮಣಿ ಬದಲು ಹಾಕ್ಕೊಂಡು ಹೋಗ್ತೀವಿ ಅಂತಂದರೆ ಇದು ಚೆನ್ನಾಗಿದೆ. ಬರೀ ಫೈವ್ ಗ್ರಾಮ್ಸಲ್ಲಿ ಆಗಿರೋವಂಥದ್ದು ನೋಡ್ಬೋದು. ನೋಡಿ, ಇದು ಬಂದು ಸಿಕ್ಸ್ ಗ್ರಾಮ್ಸ್ ಆಗಿರುವಂಥದ್ದು. ಸಿಕ್ಸ್ ಗ್ರಾಮ್ಸಿಂದ ಏಯ್ಟ್ ಗ್ರಾಮ್ಸ್ವರೆಗೂ ಆಗುತ್ತೆ. ನೋಡಿ, ಅಲ್ಲಿ ಏಯ್ಟ್ ಗ್ರಾಮ್ಸ್ ಅಂತ ತೋರಿಸ್ತಿದ್ದಾರೆ, ಬಟ್ ಸಿಕ್ಸ್ ಗ್ರಾಮ್ಸಲ್ಲೂ ಆಗುತ್ತೆ ಇದು. ಇದರ ಹಿಂದೆಗಡೆ ಪೆಂಡೆಂಟ್ ಇದೆಯಲ್ಲ, ಅದು ಸ್ಮಾಲ್ ಬರುತ್ತೆ ಅಷ್ಟೇನೆ. ನೆಕ್ಸ್ಟು ತೋರಿಸ್ತಾ ಇರೋದು ಬಂದು ಇದು ಸಿಕ್ಸ್ ಗ್ರಾಮ್ಸು. ಮೇಲೆ ಗುಂಡು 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 ಥರ ಕಾಣಿಸ್ತಿದೆ. ಹಿಂದೆ ನೀವು ಬ್ಯಾಕ್ ಚೈನ್ ಬೇಕಾದರೆ ಎಕ್ಸ್ಟ್ರಾ ಹಾಕ್ಸ್ಕೊಬೋದು. ಇದು ಹೊತ್ತು ಕಾಸಿನ ಸರ ಟ್ವೆಂಟಿ ಒನ್ ಗ್ರಾಮ್ಸ್ ಇದೆ. ನೋಡೋದಕ್ಕೆ ಎಷ್ಟೊಂದು ದೊಡ್ಡದಾಗಿದೆ, ಆದರೆ ಅದು ಹಾಕೊಂಡಾಗ ಏಯ್ಟಿ ಗ್ರಾಮ್ಸ್ ಅಂತ ಕಾಣಿಸುತ್ತೆ. ನೆಕ್ಸ್ಟ್ ಇದು ಇದೆಯಲ್ಲ ಅರ್ಧ ಚಂದ್ರ ಮೋಪು, ಇದು ಅಷ್ಟೇ. ಅದು ಹಿಂದೆಗಡೆ ಮಣಿದು ಸರ ಏನು ಬಂದಿದೆ ಅದು ತುಳಸಿ ಹಾರದ ಥರ ಕಾಣಿಸುತ್ತೆ. ನೋಡ್ಬೋದು, ಡ್ರೆಸ್ ಮೇಲೂ ಹಾಕ್ಕೋಬೋದು, ಸ್ಯಾರಿ ಮೇಲೂ ಹಾಕ್ಕೋಬೋದು. ನೆಕ್ಸ್ಟ್ ಬಂದು ಇದು ಬರೀ ಸಿಕ್ಸ್ ಗ್ರಾಮ್ಸಲ್ಲಿ ಆಗಿದೆ. ನೋಡೋದಕ್ಕೆ ಒಳ್ಳೆ ಒಂದು ಟ್ವೆಂಟಿ ಗ್ರಾಮ್ಸ್ ಥರ ಕಾಣಿಸ್ತಿದೆ. ಮತ್ತು ಎಲ್ಲೂ ಈ ಹವಳ ಮತ್ತು ಮಣಿ ಎಲ್ಲ ಹಾಕ್ಬಿಟ್ಟು ಇದು ಮಾಡಿಲ್ಲ, ಫುಲ್ಲೆಲ್ಲ ಗೋಲ್ಡೇ ಆಗಿರುತ್ತೆ. ನೆಕ್ಸ್ಟ್ ಇದು ಬಂದು ತುಂಬ light weight ಇದೆ. ಏನಾದರೂ ಫಂಕ್ಷನ್ಗೆ ಹಾಕ್ಕೊಂಡು ಹೋಗಬೇಕು ಮತ್ತು ಬಿಚ್ಚಿಡಬೇಕಷ್ಟೇ. ಇದು ಬರೀ ಫೋರ್ ಗ್ರಾಮ್ಸಲ್ಲಿ ಆಗಿರೋವಂಥದ್ದು. ಅದು ಕೆಳಗಡೆ ಇದೆಯಲ್ಲ, ಅದು ಮ ಕೆಳಗಡೆ ಕಾಣಿಸ್ತಿರೋದೇನು ಫುಲ್ಲು light weight. ನೆಕ್ಸ್ಟ್ ಇದು ಬಂದು ತರ್ಟೀನ್ ಗ್ರಾಮ್ಸಲ್ಲಾಗಿದೆ.
ಇದಕ್ಕೂ ಅಷ್ಟೇ ಟ್ಯಾಗ್ ಇಲ್ಲ ಹಿಂದೆ, ಬೇಕಾದ್ರೆ ನೀವು ಟ್ಯಾಗಾರು ಹಾಕ್ಸ್ಕೊಬೋದು, ಇಲ್ಲ ಚೈನ್ ಹಾಕ್ಸ್ಕೊತೀವಿ ಗೋಲ್ಡ್ದೆ ಅಂದರೆ ಒಂದು ಫೈವ್ ಗ್ರಾಮ್ಸ್ ಎಕ್ಸ್ಟ್ರಾ ಆಗುತ್ತೆ. ಬಟ್ ಇದಂತೂ ಓವರಾಲ್ ತುಂಬ ಚೆನ್ನಾಗಿದೆ ತರ್ಟಿ ಗ್ರಾಮ್ಸಲ್ಲಿ ನೋಡ್ಬೋದು. ನೆಕ್ಸ್ಟ್ ಅಗೇನ್ ಇದು ಕರಿಮಣಿ ಚೈನ್ ಬದಲು ಹಾಕ್ಕೊಳ್ಳೋದೇನೆ ಏಯ್ಟ್ ಗ್ರಾಮ್ಸಲ್ಲಾಗಿದೆ ನೋಡ್ಬೋದು. ಆಫ್ಟರ್ ಮ್ಯಾರೇಜು ಈಗೆಲ್ಲ ಮಾಂಗಲ್ಯ ಚೈನ್ ಹಾಕ್ಕೊಂಡು ಹೊರಗಡೆ ಆಫೀಸ್ಗೆಲ್ಲ ಹೋಗೋಕ್ಕಾಗಲ್ಲ, ಯಾಕಂದರೆ ಕಳ್ಳತನ ಜಾಸ್ತಿ ಆಗಿರೋದ್ರಿಂದ ಭಯ ಆಗ್ತಾ ಇರುತ್ತೆ. ಈ ಥರ ಏನು ಯೂಸ್ ಮಾಡೋದ್ರಿಂದ ಸೇಫ್ಟಿನೂ ಇರುತ್ತೆ ಮತ್ತು ಚೆನ್ನಾಗೂ ಕಾಣಿಸುತ್ತೆ.